ಪಿತೃಪಕ್ಷದಲ್ಲಿ ಬುಧ ಮತ್ತು ಶುಕ್ರ ಗ್ರಹಗಳ ಸ್ಥಾನದಲ್ಲಿ ಬದಲಾವಣೆ ಆಗಲಿದೆ. ಇದರಿಂದ ಹತ್ತು ರಾಶಿಚಕ್ರ ಜನರಿಗೆ ಅದೃಷ್ಟ ಹುಡುಕಿ ಬರಲಿದೆ. ಬಹಳ ಒಳ್ಳೆಯ ದಿನಗಳು ಎದುರಾಗಲಿವೆ. ಹಾಗಾದರೆ ಆ ರಾಶಿಯವರು ಯಾರು ಅನ್ನೋದನ್ನು ನೋಡೋಣ. ಪಿತೃಪಕ್ಷವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಿಂದ ಪ್ರಾರಂಭವಾಗುತ್ತೆ. ಈ ಬಾರಿ ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಲಿದ್ದು, ಅಕ್ಟೋಬರ್ ಎರಡನೇ ತಾರೀಕು ಬುಧವಾರದಂದು ಅಮಾವಾಸ್ಯೆಂದು ಕೊನೆಗೊಳ್ಳುತ್ತೆ. ಪಿತೃಪಕ್ಷದಲ್ಲಿ ತರ್ಪಣ, ಪಿಂಡದಾನ ಮತ್ತು ಶ್ರಾದ್ದ ಆಚರಣೆಗಳು ನಡೀತವೆ. ಈ ಸಮಯದಲ್ಲಿ ಪಿತೃದೋಷದಿಂದ ಬಳಲ್ತಾ ಇರುವಂತಹ ಜನರು ಕೋಪಗೊಂಡಂತಹ ತಮ್ಮ ಪೂರ್ವಜರನ್ನು ಮೆಚ್ಚಿಸೋದಕ್ಕೆ ಕೆಲ ಆಚರಣೆಗಳನ್ನು ಮಾಡ್ತಾರೆ. ಹದಿನೈದು ದಿನಗಳ ಕಾಲ ನಡೆಯುವ ಪಿತೃಪಕ್ಷದಲ್ಲಿ ಎರಡು ಪ್ರಮುಖ ಗ್ರಹಗಳ ರಾಶಿ ಬದಲಾವಣೆಯಾಗಲಿದೆ. ಕೆಲವು ರಾಶಿಚಕ್ರ ಚಿಹ್ನೆಗಳು ಗ್ರಹಗಳ ಸಂಚಾರದಿಂದ ಪ್ರಯೋಜನವನ್ನು ಪಡೆಯಲಿವೆ. ಪಿತೃಪಕ್ಷದಲ್ಲಿ ಯಾವ ಗ್ರಹಗಳು ಸಂಚಾರ ಮಾಡ್ತವೆ ಮತ್ತು ಯಾವ ರಾಶಿಚಕ್ರ ಚಿಹ್ನೆಗಳ ಜನರಿಗೆ ಪ್ರಯೋಜನ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಎರಡು ಗ್ರಹಗಳ ಸ್ಥಾನ ಬದಲಾವಣೆ ಆಗುತ್ತೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಆರಂಭವಾಗಿ ಅಮಾವಾಸ್ಯೆಂದು ಪಿತೃಪಕ್ಷದ ನಡುವೆ ಎರಡು ಗ್ರಹಗಳ ಸಂಕ್ರಮಣ ನಡೆಯಲಿದೆ. ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷಕ್ಕೆ ಕಾರಣವಾದಂಥ ಗ್ರಹವಾದ ಶುಕ್ರನು ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸ್ತಾನೆ. ಅಲ್ಲದೆ ಸಂಪತ್ತು, ವೈಭವ ಮತ್ತು ಸಂತೋಷದ ಸಂಕೇತವಾದಂತಹ ಬುಧ ಬುಧನ ಸ್ಥಾನದಲ್ಲಿಯೂ ಬದಲಾವಣೆ ಆಗುತ್ತೆ. ಹಾಗೆ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗುವ ಪಿತೃಪಕ್ಷದ ಸಮಯದಲ್ಲಿ ಶುಕ್ರನ ರಾಶಿಚಕ್ರದ ಚಿಹ್ನೆ ಬದಲಾಗುತ್ತೆ. ಸಂತೋಷ ಮತ್ತು ಸಮೃದ್ಧಿಗೆ ಕಾರಣವಾದಂಥ ಗ್ರಹವಾದ ಶುಕ್ರನು ಸೆಪ್ಟೆಂಬರ್ ಹದಿನೆಂಟರಂದು ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸ್ತಾನೆ. ಈ ಅವಧಿಯಲ್ಲಿ ಶುಕ್ರನು ಕನ್ಯಾ ರಾಶಿಯನ್ನು ಬಿಟ್ಟು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬುಧ ಗ್ರಹ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುತ್ತೆ. ಬುಧನು ಸಿಂಹರಾಶಿಯಿಂದ ಹೊರಬಂದು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಪಿತೃಪಕ್ಷದಲ್ಲಿ ಗ್ರಹಗಳ ರಾಶಿ ಬದಲಾವಣೆಯಿಂದ ಹತ್ತು ರಾಶಿಯವರಿಗೆ ಲಾಭದಾಯಕ ಇದೆ. ಹಾಗಾದರೆ ಆ ರಾಶಿಯವರು ಯಾರು? ಪ್ರತಿಯೊಂದು ಸ್ಥಾನ ಬದಲಾವಣೆ ಸಂದರ್ಭದಲ್ಲಿಯೂ ಕೆಲವು ರಾಶಿಗಳಿಗೆ ಒಳ್ಳೆಯ ಫಲಗಳು ದೊರೆಯುತ್ತವೆ, ಇನ್ನು ಕೆಲವರಿಗೆ ನಷ್ಟ ಆಗುತ್ತೆ. ಇವೆಲ್ಲವೂ ಸಹಜವೇ. ಅದೇ ಥರ ಈ ಸಂದರ್ಭದಲ್ಲಿ ಹತ್ತು ರಾಶಿಗಳಿಗೆ ಒಳ್ಳೆಯ ದಿನಗಳು ಪ್ರಾರಂಭ ಆಗ್ತಾ ಇದೆ. ಈ ಅವಧಿಯಲ್ಲಿ ಅವರು ಆರ್ಥಿಕ ಲಾಭ, ವೃತ್ತಿ ಜೀವನದಲ್ಲಿ ಉನ್ನತಿ, ಮಾನಸಿಕ ಶಾಂತಿ ಎಲ್ಲವನ್ನೂ ಗಳಿಸ್ತಾರೆ. ಹಾಗೆ ಲಾಭ ಪಡೆಯುವ ಹತ್ತು ರಾಶಿಗಳ ಹೆಸರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೇಷರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ, ಧನುರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿ. ಈ ಹತ್ತು ರಾಶಿಯವರು ಕೂಡ ಈ ಒಂದು ಸಂದರ್ಭದಲ್ಲಿ ಹದಿನೈದು ದಿನಗಳ ಕಾಲ ಏನು ಪಿತೃಪಕ್ಷ ಇದೆ, ಪಿತೃಪಕ್ಷದಲ್ಲೂ ಕೂಡ ಎರಡು ಶುಕ್ರ ಮತ್ತು ಬುಧನ ಸ್ಥಾನ ಬದಲಾವಣೆ ಏನಿರುತ್ತಲ್ಲ, ಈ ಸಂದರ್ಭದಲ್ಲಿ ಆರ್ಥಿಕವಾಗಿ ಸಂಪತ್ತು, ಐಶ್ವರ್ಯ ಮತ್ತು ನೆಮ್ಮದಿ, ಕೌಟುಂಬಿಕವಾಗಿ ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಹಾಗೇನೆ ಈ ಹತ್ತು ರಾಶಿಯ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಒಂದು ಫಲ. ಅಂದರೆ ಈ ಸಂದರ್ಭದಲ್ಲಿ ಓದಿರೋದೆಲ್ಲ ತಲೆಗತ್ತತ್ತೆ. ಹಾಗೆ ಪರೀಕ್ಷೆಯ ಬರೆಯೋದಿದ್ರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ನಡೆಸ್ಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳಿದ್ದರೂ ಕೂಡ ಅವರು ಕೂಡ ಒಂದು ಒಳ್ಳೆ ಒಂದು ಫಲಿತಾಂಶವನ್ನು ಕಾಣೋದಕ್ಕೆ ಸಾಧ್ಯ. ಅಲ್ಲದೆ ಈ ಹತ್ತು ರಾಶಿಯವರು ಆರ್ಥಿಕ ವಿಚಾರದಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತಾರೆ. ಅಥವಾ ನೀವು ಸಿಬ್ಬಂದಿಗಳಾಗಿದ್ದರೆ ಅಥವಾ ನೌಕರಿಯನ್ನೇ ಮಾಡ್ತಾ ಇದ್ದರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ಅಂದರೆ ನೀವು ಕೆಲಸ ಮಾಡುವಂತಹ ಜಾಗದಲ್ಲೂ ಕೂಡ ಹೆಚ್ಚಿನ ಒಂದು ಬದಲಾವಣೆಯನ್ನು ಕಾಣಬಹುದು. ಅಂದರೆ ಒಂದು ಧನಾತ್ಮಕ ಬದಲಾವಣೆಯನ್ನು ಈ ಕ ಈ ಸಂದರ್ಭದಲ್ಲಿ ಕಾಣುವಂಥ ಸಾಧ್ಯತೆ ಇದೆ. ಅಲ್ಲಿ ನಿಮ್ಮ ಸಂಬಳ ಕೂಡ ಹೆಚ್ಚಾಗುವಂಥದ್ದು, ಅಲ್ಲದೆ ಹೆಚ್ಚಿನ ಗೌರವ ಸ್ಥಾನಮಾನ ಕೂಡ, ಅಂದರೆ ಬಡ್ತಿ ಸಿಗುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಅಲ್ಲದೆ ವಿದೇಶ ಪ್ರಯಾಣದ ಒಂದು ಅವಕಾಶ ಕೂಡ ಈ ಹತ್ತು ರಾಶಿಯವರೆಗೂ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇದೆ. ಅಲ್ಲದೆ ಕೌಟುಂಬಿಕವಾಗಿ ನೋಡೋದಾದರೆ ಕುಟುಂಬ ಜೀವನದಲ್ಲೂ ಕೂಡ ನೀವು ಹೆಚ್ಚಿನ ಫಲಗಳನ್ನು ಕಾಣಬಹುದು. ಅಂದರೆ ಒಂದು ಸಂಗಾತಿಗಳ ನಡುವೆ ಒಂದು ಪರಸ್ಪರ ಬಾಂಧವ್ಯ ಇರ್ಬೋದು, ಕುಟುಂಬ ಸದಸ್ಯರ ನಡುವೆ ಸಂತೋಷ ಹೆಚ್ಚಾಗತ್ತೆ, ಅಥವಾ ಮನಸ್ತಾಪಗಳು ಏನಿದ್ರೂ ಕೂಡ ಅದನ್ನು ಕೂಡ ಕಮ್ಮಿ ಮಾಡ್ಕೋಬಹುದು. ಹಾಗೆ ಉದ್ಯೋಗವನ್ನು ಹುಡುಕ್ತಾ ಇರುವಂತಹ ನಿರುದ್ಯೋಗಿಗಳಿದ್ದರೆ ಈ ಸಂದರ್ಭದಲ್ಲಿ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಅಂದುಕೊಂಡಂತಹ ಜಾಬ್ಗೆ, ಕೆಲಸಕ್ಕೆ ಹೋಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದು ಒಳ್ಳೆ ಕಡೆಗಳ ಅಥವಾ ಈಗಾಗಲೇ ಕೆಲಸ ಮಾಡ್ತಾ ಇರುವಂಥ ನೌಕರಿಯಲ್ಲೋ ಇರುವಂಥವರಿಗೆ ಬೇರೆ ಕಡೆಯಲ್ಲಿ ನಿಮಗೆ ಒಳ್ಳೊಳ್ಳೆ ಆಫರ್ಗಳು ಬರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಳ್ಳೆ ಕಡೆ ಆಫರ್ ಮಾಡಿ ಒಳ್ಳೆ ಸ್ಯಾಲ್ರಿಗೆ ನಿಮ್ಮನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಹಾಗೆ ಕೃಷಿಕರಿಗೆ ಲಾಭ ಇದೆ. ಹಾಗೆ ವಿದ್ಯುತ್ ಈ ವಿಚಾರದಲ್ಲಿ ಕೆಲಸ ಮಾಡುವಂಥವರಿಗೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಧಿಕ ಧನ ಲಾಭ ಆಗುವಂಥದ್ದು, ಅಥವಾ ಅಂಗಡಿ ವ್ಯಾಪಾರ ವ್ಯವಹಾರ ಮಾಡುವಂಥವರು ಅವ್ರಿಗೂ ಕೂಡ ಧನಲಾಭ ಆಗುವಂಥದ್ದು ಕಂಡು ಬರ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.